ಎಲ್ಲ ನನ್ನ ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಒಬ್ಬ ಕನ್ನಡಿಗನಾಗಿ, ಪ್ರತಿದಿನ ಕನ್ನಡಿಗನಾಗೇ ಮಾತಾಡ್ತೀನಿ, ಇವತ್ತು ಕೂಡ ಒಬ್ಬ ಕನ್ನಡಿಗನಾಗಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಏನಪ್ಪ ಪೂರ್ತಿ ಕೇಳಿ. ಏನು ವಿಚಾರ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ. ಮೊನ್ನೆ ಒಂದು ಎರಡು ಮೂರು ದಿವಸದಿಂದ ಸುವರ್ಣ ಚಾನಲಲ್ಲಿ ಅವ್ರನ್ನ ಕರ್ಕೊಂಬಂದು ಡೆಬಿಟ್ ಮಾಡಿದ್ದಾರೆ. ಕೆಲವರಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಕಾಂಗ್ರೆಸ್ನವರೆಲ್ಲ ಹೋಗಿದ್ದಾರೆ. ಅವ್ರನ್ನ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದನ್ನು ಕೆಲವು ಪ್ರಶ್ನೆ ಕೇಳಿರೋದನ್ನು, ಕೆಲವು ಒಬ್ಬ ಕಾರ್ಯಕರ್ತ ಪ್ರಶ್ನೆ ಕೇಳಿರೋದನ್ನು ಅದನ್ನು ಈ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡದಾಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಆ ಕಾರ್ಯಕರ್ತರ ಪ್ರಶ್ನೆ ಮಾಡಿರೋದನ್ನ ಅಷ್ಟೇ, ಅದಕ್ಕೆ ಉತ್ತರ ಕೊಟ್ಟಿರೋದನ್ನು ಕೂಡ ಟ್ರೋಲ್ ಮಾಡ್ಬೇಕಲ್ವಾ? ಉತ್ತರ ಕೊಟ್ಟಿರೋದಕ್ಕೂ ಏನು ಹೇಳಬೇಕು? ನಿಖಿಲ್ ಕುಮಾರಸ್ವಾಮಿ ಏನು ಉತ್ತರ ಕೊಟ್ಟಿದ್ದಾರೆ ಅದನ್ನು ಕೂಡ ಹೇಳ್ಬೋದಲ್ಲ. ಬರೀ ಆ ಕಾರ್ಯಕರ್ತ ಪ್ರಶ್ನೆ ಮಾಡಿರೋದು ಮಾತ್ರ ಇಲ್ಲಿ ಕುಮಾರಸ್ವಾಮಿಗೆ ಹಾಕ್ಯಂದು, ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ಯಂದು ಕಾಂಗ್ರೆಸ್ ಕಾರ್ಯಕರ್ತರ ಗುಮ್ಮಿದ ಅಂತಂದು ಹೇಳ್ಬಿಟ್ಟು ಈ ಥರ ಟ್ರೋಲ್ ಮಾಡ್ತಾ ಇದ್ದಾರೆ. ಓಕೆ, ಇವತ್ತು ಇಲ್ಲಿ ನೋಡಿ ಎಲ್ಲರೂ ಕೂಡ ಸತ್ಯ ಹೇಳಬೇಕು ಅಂತ ಹೇಳ್ತಾರೆ. ಅವನು ಹೇಳಿರೋದು ಸತ್ಯ ಹೇಳ್ಬೋದು ಹೇಳಿರ್ಬೋದು, ನಾನು ಕೂಡ ಸತ್ಯ ಹೇಳ್ತೀನಿ. ಸತ್ಯ ಹೇಳಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ಳೋದು ನಾವು ಮುಟ್ಟಾಳರು. ಇವತ್ತು ಅವರು ಕೇಳಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ನೀವು ಸೋತಿದ್ದೀರಾ, ಸೋಲ್ತಾನೆ ಇದ್ದೀರಿ, ನಿಮಗೆ ಭವಿಷ್ಯ ಇಲ್ಲ, ನಿಮ್ಮ ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ಬರ್ತಾ ಇಲ್ಲ ಯಾಕೆ ಅಂತ ಅವ್ರನ್ನ ಕೇಳಿದ್ದಾರೆ. ನೀವು ಬೇರೆ ಪಕ್ಷಕ್ಕೆಲ್ಲ ಹೋಗಿ ಅಡೆಟ್ಟು ಬಿಟ್ಟಿದ್ದೀರಿ ಅಂತಂದು ಹೇಳ್ಬಿಟ್ಟು ಕೇಳಿದ್ದಾರೆ. ಓಕೆ, ಅಡೆಟ್ಟಿರ್ಬೋದು, ಬೇರೆ ಪಕ್ಷಕ್ಕೆ ಹೋಗಿರ್ಬೋದು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಕಾರ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಸು ಈ ಸಮ್ಮಿಶ್ರ ಸರ್ಕಾರ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಹೆಗ್ಲ ಮೇಲೆ ಕೈ ಹಾಕ್ಯಂದು ದೇವೇಗೌಡರ ಮನೆಗೆ ಬಂದದ್ದು ಇದೇ ಕಾಂಗ್ರೆಸ್ನವರೇ. ಕಾಂಗ್ರೆಸ್ ಮನೆಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಹೋಗಿರಲಿಲ್ಲ. ಕುಮಾರಸ್ವಾಮಿ ಅವರು ದೇವೇಗೌಡರ ಮನೆಗೆ ಇವರು ಬಂದಿದ್ದು. ಎಲ್ಲರೂ ಬನ್ನಿ ನಾವು ಸೇರ್ಕೊಂಡು ನಾವು ಪಕ್ಷ ಕಟ್ಟೋಣ, ಸಮ್ಮಿಶ್ರ ಸರ್ಕಾರ ಮಾಡೋಣ ಅಂತಂದು ಹೇಳಿ. ಆಮೇಲೆ ಅದೇ ಕಾಂಗ್ರೆಸ್ನವರೇ ಹದಿನೆಂಟು ಜನನ ಬಿ ಜೆ ಪಿ ಕಳಿಸಿ ಆ ಸಮ್ಮಿಶ್ರ ಸರ್ಕಾರನ ಹೊಡೆದಾಕಿದ್ರು. ಇದು ಯಾರು ಮಾಡಿದ್ದು? ನಿಖಿಲ್ ಕುಮಾರಸ್ವಾಮಿ ಮಾಡಿದ್ರಾ? ನಿಖಿಲ್ ಕುಮಾರಸ್ವಾಮಿ ಮಾಡಿದ್ರೆ ಇದನ್ನ? ಆಯಿತು, ಸೋತಾರೆ, ನಿಖಿಲ್ ಕುಮಾರಸ್ವಾಮಿ ಸೋತಾರೆ. ಕರ್ನಾಟಕದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಅವರೊಬ್ಬರೇ ಸೋತಿಲ್ವಲ್ಲ, ಬೇಕಾದಷ್ಟು ಜನ ಸೋತವ್ರೆ. ಎಂತೆಂಥ ಮಹಾನಾಯಕರು ಗೆದ್ದು ಸೋತಿದ್ದಾರೆ. ಈ ಈ ಸತಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಎಂತೆಂಥವ್ರು ಸೋತಿದ್ದಾರೆ. ಈ ನಿಖಿಲ್ ಕುಮಾರಸ್ವಾಮಿ ಒಬ್ಬರೇನ ಸೋತಿರೋದು? ಏನು ಸೋತಿರೋರೆಲ್ಲ ಸೋತೋಗ್ಬಿಟ್ಟಾರ? ಮತ್ತೆ ಯಾರು ಬದುಕೇ ಇಲ್ವ ಅವರು? ಸೋತಿದ್ರು ಕೂಡ ನಾನು ಬದುಕಿದ್ದೀನಿ, ನಾನು ಬದುಕ್ತೀನಿ, ನಾನು ಗೆಲ್ತೀನಿ ಒಂದಲ್ಲ ಒಂದಿನ ಅಂತಂದೇಳಿ ಜನರಿಗೋಸ್ಕರ ಹೋರಾಟ ಮಾಡ್ತಾರಲ್ಲ, ಅದು ನಿಜವಾದ ನಾಯಕತ್ವ. ಅದು ಇವತ್ತು ನೀವು ಹೇಳ್ತೀರಿ ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ತರಕ್ಕಾಗ್ತಾ ಇಲ್ಲ ಯಾಕೆ ಅಂತಂದು ಕೇಳ್ತಾರೆ. ಅದಕ್ಕೆ ಪ್ರಾದೇಶಿಕ ಪಕ್ಷಕ್ಕೆ ಓಟ್ ಹಾಕಿರ್ತಾನೆ ಪ್ರಾದೇಶಿಕ ಪಕ್ಷ ಬರೋದು. ಇವತ್ತು ಪ್ರಾದೇಶಿಕ ಪಕ್ಷ ಬೇಕು ಅಂತ ನೂರಲ್ಲಿ ಕೇವಲ ಹತ್ತು ಜನ ಮಾತ್ರ, ನೂರಕ್ಕೆ ನೂರು ಜನ, ನೂರಲ್ಲಿ ಎಂಬತ್ತು ಜನನೂ ಇಲ್ಲ, ನೂರಲ್ಲಿ ಅರವತ್ತು ಜನನೂ ಇಲ್ಲ, ನೂರಲ್ಲಿ ಹತ್ತು ಜನ ಮಾತ್ರ ಪ್ರಾದೇಶಿಕತೆ ಬೇಕು, ಪ್ರಾದೇಶಿಕ ಪಕ್ಷ ಬೇಕು, ಪ್ರಾದೇಶಿಕತೆ ಉಳಿಬೇಕು, ಪ್ರಾದೇಶಿಕತೆ ಕನ್ನಡ ಉಳಿಬೇಕು ಅಂತಂದು ಅಲ್ಲಿ ಹೋರಾಟ ಮಾಡ್ತಾ ಇರೋದು, ಓಟ್ ಹಾಕ್ತಾ ಇರೋದು ನೂರಲ್ಲಿ ಹತ್ತು ಜನ ಮಾತ್ರ, ಇನ್ನು ತೊಂಬತ್ತು ಜನ ಇಲ್ಲ. ಹಿಂದಿ ಹೈಕಮಾಂಡ್ ಗುಲಾಮರಾಗಿದ್ದಾರೆ. ಹೈಕಮಾಂಡ್ ಗುಲಾಮರಾಗಿರೋದಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಬರ್ತಾ ಇಲ್ಲ. ಆಯ್ತಪ್ಪ, ನಿಮ್ಮ ಪ್ರಕಾರ ಬಿ ಜೆ ಇದು ಜೆ ಡಿ ಎಸ್ ಪಕ್ಷದವರು ಸರಿ ಇಲ್ಲ, ಅವ್ರಿಗೆ ಅಧಿಕಾರ ಬರ್ತಾ ಇಲ್ಲ. ಆಯಿತು, ನಿಮ್ಮ ಕಣ್ಣಿಗೆ ಬೇರೆ ಪಕ್ಷ ಯಾವ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಂಗಾದ್ರೆ ಕೆ ಆರ್ ಎಸ್ ಪಕ್ಷದವರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಭಾಳ ಅದ್ಭುತವಾದ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಓಟ್ ಹಾಕ್ಲಿಲ್ಲ? ಅದು ಪ್ರಾದೇಶಿಕ ಪಕ್ಷ ಅಲ್ವಾ? ಮತ್ತು ಪ್ರಜಾಕೀಯ ಪ್ರಜಾಕೀಯ ಭಾಳ ಅದ್ಭುತವಾಗಿ ಎಂತೆಂಥ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಯಾಕೆ ಓಟ್ ಹಾಕ್ಲಿಲ್ಲ? ಅದು ಪ್ರಾದೇಶಿಕ ಪಕ್ಷ ಅಲ್ವಾ? ಯಾಕೆಂದರೆ ದುಡ್ಡು ಎಲ್ಲಿ ಜಾಸ್ತಿ ಕೊಡ್ತಾರೋ ಅದೇ ಪಕ್ಷಕ್ಕೆ ಅಂಥ ನಾಯಕರಿಗೆ ಓಟ್ ಹಾಕ್ಕೊಂಬರ್ತಾ ಇರೋದು. ಆಯಿತು, ನಿಖಿಲ್ ಕುಮಾರಸ್ವಾಮಿ ಅವರು ದುಡ್ಡು ಕೊಟ್ಟಿರ್ಬೋದು, ಆದರೆ ಜೆ ಡಿ ಎಸ್ ಪಕ್ಷದವ್ರು ಇದುವರೆಗೂ ಸೀರೆ, ಕುಕ್ಕರು, ನಿಕ್ಕರು ಎಲ್ಲಿ ಹಂಚಕ್ಕೆ ಹೋಗಿಲ್ವಲ್ಲ? ಯಾರು ಹಂಚಿ ಗೆದ್ದಿರೋದು? ಪುಕ್ಷಟೆ ಯೋಜನೆಗಳನ್ನು ಘೋಷಣೆ ಮಾಡಿ ಗೆದ್ದಿರೋರು ಯಾರು? ಜೆ ಡಿ ಎಸ್ನವರಾ? ಪುಕ್ಷಟೆ ಯೋಚನೆ ಮಾಡಿ ಗೆದ್ದಿರೋರು ಯಾರು? ಪುಕ್ಷಟೆ ಯೋಜನೆಗಳನ್ನು ಮಾಡಿ ಗೆದ್ದಿರೋರು ಯಾರು? ಜೆ ಡಿ ಎಸ್ನವರ? ಆ ಥರ ಯೋಜನೆಗಳು ಯಾವ್ದು ಹೇಳಿಲ್ವಲ್ಲ? ಅವ್ರು ಪಂಚಯಾತ್ರೆ ಹೇಳಿದ್ರು, ಯಾಕೆ ಓಟ್ ಹಾಕ್ಲಿಲ್ಲ ಜನ? ಏನದೆಲ್ಲ ಅವ್ರ ಮನೆಗೆ ಬರ್ತಿತ್ತಾ ಪಂಚಯಾತ್ರೆ ಯೋಜನೆಗಳು? ಎಲ್ಲ ಅವ್ರ ಮನೆಗೆ ತಗೊಂಡು ಹೋಗ್ತಿದ್ರಾ? ಬೇರೆ ಯಾರಿಗೂ ಕೊಡ್ತಾ ಇರಲಿಲ್ವಾ? ಬರೇ ನೀವು ಎರಡು ಸಾವಿರ ರೂಪಾಯಿಗೆ ಎರಡು ಸಾವಿರ ಕೆಲವ್ರಿಗೆ ಅವಶ್ಯಕತೆ ಇದೆ, ಎಲ್ಲರಿಗಿಲ್ವಲ್ಲ? ಪುಕ್ಷಟೆ ಬಸ್ಗೆಲ್ಲ ಓಟ್ ಹಾಕ್ಬಿಟ್ಟಿದ್ದೀರಾ, ಅದಕ್ಕೋಸ್ಕರನೇ ಪ್ರಾದೇಶಿಕ ಪಕ್ಷ ಬರೋದಿಲ್ಲ. ಇಂಥ ಯೋಜನೆಗಳಿಂದ ಹೋಗ್ತಾ ಇರಬೇಕಾದ್ರೆ ಇವತ್ತು ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಆ ಥರ ಹೋರಾಟ ಮಾಡಿಲ್ಲ, ಬಿ ಜೆ ಪಿ ಕಾರ್ಯಕರ್ತರು ಕೂಡ ಆ ಥರ ಹೋರಾಟ ಮಾಡಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರೂ ಕೂಡ ಆ ಥರ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿಲ್ಲ. ಅಂಥ ಅದ್ಭುತವಾದ ಹೋರಾಟನ ಈ ಕೆ ಆರ್ ಎಸ್ ಪಕ್ಷದವರು ಇವತ್ತು ಪೊಲೀಸರ ವಿರುದ್ಧ, ಅನ್ಯಾಯದ ವಿರುದ್ಧ, ಮತ್ತು ರೇಷನ್ನು ಇವತ್ತೇನು ಅಕ್ಕಿ ಕೊಡ್ತಾರಲ್ಲ ಅದ್ರ ವಿರುದ್ಧ ಇವತ್ತು ಹೋರಾಟ ಮಾಡಿರೋರು ಕರ್ನಾಟಕದಲ್ಲಿ ಅದು ಕೆ ಆರ್ ಎಸ್ ಪಕ್ಷದವರು ಮಾತ್ರ. ಅದು ಪ್ರಾದೇಶಿಕತೆ ಅಲ್ವಾ? ಪ್ರಾದೇಶಿಕ ಪಕ್ಷ ಅಲ್ವಾ? ಅದಕ್ಕೆ ಯಾಕೆ ಓಟ್ ಹಾಕ್ಲಿಲ್ಲ ಮತ್ತೆ ನೀವು? ಅದಕ್ಕೆ ಹಾಕ್ಬೇಕಾಗಿತ್ತು. ನಿಮ್ಮ ಪ್ರಕಾರ ಜೆ ಡಿ ಎಸ್ನವ್ರು ಸರಿ ಇಲ್ಲ, ಕರೆದರ ಜೊತೆಗೆ ಹೋಗ್ತಾರೆ, ಇವ್ರಿಗೆ ಓಟ್ ಹಾಕ್ರಿ, ಪ್ರಜಾಕೀಯಕ್ಕೆ ಓಟ್ ಹಾಕ್ರಿ. ಎಷ್ಟು ಜನ ನಿಂತಿದ್ರು, ಎಷ್ಟು ಜನ ಗೆಲ್ಸಿದ್ರಿ ಬೇರೆಯವ್ರನ್ನ? ನೀವು ಪ್ರಶ್ನೆ ಕನ್ನಡಿಗರು ತಾನೆ, ನಾನು ಒಬ್ಬ ಕನ್ನಡಿಗನಾಗಿ ಕನ್ನಡಿಗರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ನಾವು ನಾವೇ ಕಿತ್ತಾಡ್ತಾ ಇದೀವಿ ಹೊರತು ಬೇರೆಯವ್ರ ಜೊತೆಗೆ ಕಿತ್ತಾಡ್ತಾ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಒಬ್ಬರೇ ಎಲ್ಲ ಸೋತಿರೋದು, ಬೇಕಾದಷ್ಟು ಜನ ಸೋತಿದ್ದಾರೆ. ಆ ಮಲ್ಲಿಕಾರ್ಜುನ ಖರ್ಗೆ ಅವರು ಸೋತವ್ರೆ. ಏನು ಕುಟುಂಬ ರಾಜಕಾರಣ ಇರೋದು ದೇವೇಗೌಡರ ಮನೇಲಿ ಮಾತ್ರ ಅಲ್ಲ, ಎಲ್ಲ ಪಕ್ಷದಲ್ಲೂ ಇದೆ. ಎಲ್ಲ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದೆ. ಎಲ್ಲ ಪಕ್ಷದವರು ಕೂಡ ಅವ್ರು ಗೆಲ್ಲಬೇಕು, ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅದೇ ಥರ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ ಹೊರತು ಯಾವ ಯಾವ ಪಕ್ಷದಲ್ಲೂ ಕೂಡ ಎಲ್ಲ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದೆ. ಬೇರೆ ಪಕ್ಷ ಬರೇ ಜೆ ಡಿ ಎಸ್ ಅಲ್ಲಿ ಮಾತ್ರ ಅಲ್ಲ ಕುಟುಂಬ ರಾಜಕಾರಣ ಇರೋದು. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮಗ ಅವ್ರು ಇದ್ಕೊಂಡು ಎಮ್ ಎಲ್ ಎ ಆಗಿದ್ದಾರೆ, ಇವಾಗ ಮಂತ್ರಿ ಆಗಿದ್ದಾರೆ. ಮಲ್ಲಿಕಾರ್ಜುನ ಸೋತಾರೆ. ಮತ್ತು ಇವರು ಸಿದ್ದರಾಮಯ್ಯನವ್ರ ಮಗ ಯತೀಂದ್ರವರು ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ದಾರೆ, ಅವ್ರು ಅವ್ರ ಮಗ ಅಲ್ವಾ ಹಂಗಾದ್ರೆ? ಮತ್ತು ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರು ಯಾರನ್ನ ಕರ್ಕೊಂಬಂದು ಅಲ್ಲಿ ಲೋಕಸಭೆಗೆ ನಿಲ್ಲಿಸಿದ್ರು. ಸತೀಶ್ ಜಾರಕಿಹೊಳಿ ಅವರು ಅವ್ರು ಯಾರನ್ನ ಕರ್ಕೊಂಬ ಅವರು ಮನೆಯವ್ರನ್ನ ಕರ್ಕೊಂಬಂದು ನಿಲ್ಲಿಸಿದ್ರು. ಇನ್ನು ಬಸವರಾಜ ಬೊಮ್ಮಾಯಿ ಅವ್ರ ಮಗನ ನಿಲ್ಲಿಸಿದ್ರು. ಎಷ್ಟು ಪಕ್ಷದಲ್ಲಿಲ್ಲ ರೀ. ಮತ್ತು ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳು, ಇದು ಕುಟುಂಬ ರಾಜಕಾರಣ ಅಲ್ವಾ? ಹಾಂ, ಏನಾಗ ಬರೀ ಇವರು ಮಾತ್ರ ಕಣ್ಣಿಗೆ ಕಾಣ್ತಾ ಇದ್ದಾರೆ ಅಂದರೆ ಅದು ಹೇಳೋದು ಬೇಡ, ಕೋಪ ಮಾಡ್ಕೊಂಬಿಡ್ತೀರ ಸತ್ಯ ಹೇಳಿದರೆ. ಆದರೆ ಅದು ಸತ್ಯ ಒಂದಿನ ಎಲ್ಲ ಗೊತ್ತಿದೆ, ಕಣ್ಮುಂದೆನೇ ಇದೆ ಎಲ್ಲರಿಗೂ. ಎಲ್ಲರೂ ಅವ್ರವ್ರ ಮಕ್ಕಳನ್ನ ತಾನೇ ಇಷ್ಟಪಡೋದು, ಬೇರೆಯವ್ರ ಮಕ್ಕಳನ್ನ ಇಷ್ಟಪಡ್ತಾರಾ? ಎಲ್ಲರೂ ಅವ್ರ ಮಕ್ಕಳನ್ನೇ ಇಷ್ಟಪಡೋದು. ಬೇರೆಯವ್ರ ದಾರಿಲಿ ಹೋಗಿ ಕರ್ಕೊಂಬಂದ್ರೆ ಯಾರನ್ನು ಬೆಳೆಸುತ್ತಾ ಇಲ್ಲ ಇಲ್ಲಿ. ಎಲ್ಲರೂ ಅವ್ರ ಮನೆಯವ್ರನ್ನೇ ಇಷ್ಟಪಡೋದು, ಅವ್ರ ಮಕ್ಕಳನ್ನೇ ಅವ್ರ ಮೊಮ್ಮಕ್ಕಳನ್ನೇ ಇಷ್ಟಪಡೋದು. ದಾರಿಲಿ ಹೋಗೋ ಕರ್ಕೊಂಬಂದು ಸಿದ್ದಯ್ಯನ ಇಷ್ಟಪ ಯಾರೂ ಇಷ್ಟಪಡಲ್ಲ ರೀ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಭಾಳ ಅದ್ಭುತವಾಗಿದೆ. ಇಲ್ಲಿ ನಾವು ನೀವು ಕಿತ್ತಾಡ್ತಾ ಇದ್ದೀವಿ, ಅವರೆಲ್ಲ ಒಳಗಡೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರೆ, ಒಂದೇ ಲೋಟಲ್ಲಿ ಕು ನೀರು ಕುಡಿತಾರೆ, ಒಂದೇ ಒಂದು ಯಾರ್ದಾರು ಒಬ್ರದ್ದು ಮದುವೆ ಆದರೆ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ, ಹೆಗ್ಲ ಮೇಲೆ ಕೈ ಹಾಕೊಂಡು ಹೋಗಿ ಫೋಟೋ ತೆಗ್ಸ್ಕೊಂತಾರೆ. ಇದು ಒಂದು ದೃಶ್ಯಗಳನ್ನು ನೋಡಿಬಿಟ್ರೆ ಸಾಕು, ನಾವೆಲ್ಲರೂ ಅದ್ಭುತವಾಗಿರ್ಬೋದು. ಅವ್ರು ಮಾತ್ರ ಎಲ್ಲರೂ ಚೆನ್ನಾಗಿರಬೇಕು, ಇಲ್ಲಿ ಕಾರ್ಯಕರ್ತರು ಮಾತ್ರ ಕಿತ್ತಾಡಬೇಕು ಅಲ್ವಾ? ಹಾ, ಏನ್ರಿ ಜನ ಏನು. ಅದಕ್ಕೋಸ್ಕರನೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಯಾಕೆ ಬರಲ್ಲ ಅಂದರೆ ಇದಕ್ಕೇ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಯಾವುದೇ ಕಾರಣಕ್ಕೂ ನಾವು ಯಾರನ್ನೂ ಬದಲಾವಣೆ ಮಾಡೋಕ್ಕಾಗಲ್ಲ, ಬದಲಾವಣೆ ಆಗೋದೂ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ ಮಾತೆ.